ಇವತ್ತೇನು ಇವತ್ತು ಹುಟ್ಟಿದಬ್ಬ ನಡೀತು, ಆರ್ ಉಗ್ರೇಶ್ ಅವ್ರ ಹುಟ್ಟಿದಬ್ಬ ನಡೀತು. ಒಂದು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಇದೆಲ್ಲ ಉಚಿತವಾಗಿ ಆರೋಗ್ಯ ಶಿಬಿರ ಇಟ್ಕೊಂಡಿದ್ವಿ. ಉಚಿತವಾಗಿ ಶಂಕರ್ ನರ್ಸಿಂಗ್ ಹೋಮ್, ಶಂಕರ್ ಹಾಸ್ಪಿಟಲ್ ಬೆಂಗಳೂರು ಅವರ ವತಿಯಿಂದ ಉಚಿತವಾಗಿ ಆರ್ ಅಭಿಮಾನಿ ಉಗ್ರೇಶ್ ಅಣ್ಣರ ಅಭಿಮಾನಿ ಇಂದ ಉಚಿತವಾಗಿ ಎಲ್ಲ ಕಣ್ಣಿನ ಆಪರೇಷನ್ ಮಾಡೋಕ್ಕೆ ವ್ಯವಸ್ಥೆ ಮಾಡಿ, ಬ- ಬಸ್ಸಲ್ಲಿ ವ್ಯವಸ್ಥೆ ಮಾಡ್ಕೊಂಡು ಕರ್ಕೊಂಡೋಗಿ ಅವ್ರಿಗೆ ಉಚಿತವಾಗಿ ಆಪರೇಷನ್ ಮಾಡಿಸಿ ಮತ್ತೆ ಕರ್ಕೊಂಡ್ಬಂದವ್ರಿಗೆ ಅವರ ಸ್ವಗ್ರಾಮಕ್ಕೆ ಬಿಡೋಕ್ಕೆ ಎಲ್ಲ ಥರ ಉಗ್ರೇಶ್ ಅಭಿಮಾನಿಗಳೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ಅರ್ಪಿಸೋಕ್ಕೆ ಇಷ್ಟಪಡ್ತೀನಿ.
ಉಗ್ರೇಶಣ್ಣ ಅಭಿಮಾನಿ ಬಳಗದಿಂದ, ಆರ್ ಉಗ್ರೇಶಣ್ಣರ ಅಭಿಮಾನಿ ಬಳಗದಿಂದ ನಾವು ಎಲ್ಲಾ ಕಣ್ಣಿನ ಸಿ- ಕಣ್ಣಿನ ಆಪರೇಷನ್ಗೆ ಬೆಂಗಳೂರಿಗೆ ಕಳಿಸ್ತಾ ಇದೀವಿ ಶಂಕರ್ ಹಾಸ್ಪಿಟ್ಲಿಗೆ. ಹುಟ್ಟುಹಬ್ಬದ ಆರ್ ಆರ್ ಹುಟ್ಟುಹಬ್ಬದಿಂದ ಪ್ರಯುಕ್ತ ಶಂಕರ್ ಹಾಸ್ಪಿಟ್ಲಿಗೆ ಕಣ್ಣಿನ ಆಪರೇಷನ್ಗೆ ಕಳಿಸ್ತಾ ಇದೀವಿ. ಅಭಿಮಾನಿಗಳು ಎಲ್ಲರೂ ಕರ್ಕೊಂಡೋಗಿ ಆಪರೇಷನ್ ಮಾಡಿಸ್ಕೊಂಡು ನೀಟಾಗಿ ಕರ್ಕೊಬಂದು ಅವ್ರು ಉಚಿತವಾಗಿ ಫ್ರೀಯಾಗಿ ತಪಾಸಣೆ ಮಾಡ್ತಾ ಇದೀವಿ ನಾವು. ಒಂದು ಐವತ್ತೊಂದು ಜನ ಇದ್ದಾರೆ.
ಅರವತ್ತು ಅರವತ್ತೈದು ಜನ ಮೇಲಿದ್ದಾರೆ.
ಅರವತ್ ಅರವತ್ತ ಅರವತ್ತೊಂದು ಜನ.